ಎಲ್ಲರಿಗೂ ನಮಸ್ಕಾರ. SY Paradise Shwetha's Kannada ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ಸಿರ್ಸಿ ನಿಯರ್ ಇರುವಂತಹ ಯಲ್ಲಾಪುರಕ್ಕೆ ಹೋಗ್ತಾ ಇದ್ದೀವಿ. ಯಲ್ಲಾಪುರಕ್ಕೆ ಹತ್ತಿರದಲ್ಲಿ ಅಂದರೆ ಯಲ್ಲಾಪುರ ಸಿಟಿಯಿಂದ ಒಂದು 17.5 ಕಿಲೋಮೀಟರ್ ದೂರ ಆಗುತ್ತೆ ಮಾಗೋಡ್ ಫಾಲ್ಸ್ ಅಂತೇಳಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸುತ್ತಮುತ್ತಲು ನೋಡುವಂತಹ ಪ್ರವಾಸಿ ತಾಣಗಳು ತುಂಬ ಇದ್ದಾವೆ. ನಾವು ಯಲ್ಲಾಪುರದ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡ್ರೆ ಒಳ್ಳೇದಿರುತ್ತಲ್ವಾ? ಸೊ ಯಲ್ಲಾಪುರವೆಂದರೆ ಅಚ್ಚ ಮಲೆನಾಡು, ತಂಪಾದ ವಾತಾವರಣದೊಂದಿಗೆ ಸಸ್ಯ ಶ್ಯಾಮಲೆಯ ವಾಸವು ಕೂಡ ಹೇರಳವಾಗಿದೆ. ಇಲ್ಲಿ ಅನೇಕ ವಿಧವಾದ ಜನಾಂಗಗಳಿದ್ದು ಹವ್ಯಕ, ಒಕ್ಕಲಿಗ, ಗೌಡ, ಸಿದ್ದಿ ಜನಾಂಗದವರು ಕೂಡ ವಾಸವಾಗಿದ್ದಾರೆ. ಇಲ್ಲಿ ಭತ್ತವನ್ನು ಆಹಾರ ಬೆಳೆಯಾಗಿ ನಂಬಿಕೊಂಡ್ರೆ ಅಡಿಕೆ, ತೆಂಗು, ಏಲಕ್ಕಿ, ಮೆಣಸು, ಬಾಳೆ ಮುಂತಾದವು ವಾಣಿಜ್ಯ ಬೆಳೆಗಳಾಗಿವೆ. ಈ ಜಿಲ್ಲೆಯ ವೈಶಿಷ್ಟ್ಯವೇನೆಂದರೆ ಇಲ್ಲಿ ಸಿದ್ದಿ ಜನಾಂಗ ಕಂಡುಬರುತ್ತೆ. ವಿದೇಶಗಳಿಗೆ ಆ ಮ್ಯಾಂಗನೀಸನ್ನು ರಫ್ತು ಮಾಡ್ತಾರೆ. ಚೂನಾ ಹುಕ್ಕಲಿ ಎಂಬಲ್ಲಿ ಸುಣ್ಣದ ಕಲ್ಲುಗಳು ಲಭ್ಯ ಇರುತ್ತೆ. ಗಾಜಿನ ಹರಳುಗಳನ್ನು ತಯಾರಿಸಲು ಅನುಕೂಲವಾದ ಮಣ್ಣು ಸಹ ಉತ್ಕುಂಡದ ಸಮೀಪ ದೊರೆಯುತ್ತೆಂದು ಭೂವಿಜ್ಞಾನ ಸಂಶೋಧನೆಯಿಂದ ತಿಳಿದು ಬಂದಿದೆ. ಹಿಂದೆ ಬ್ರಿಟಿಷರು ಬೇಟೆಯಾಡಲು ಬಂದಾಗ ವಾಸಿಸುತ್ತಿದ್ದ ಬಂಗಲೆಯ ಅವಶೇಷಗಳನ್ನು ಇಲ್ಲಿ ಕಾಣಬಹುದು. ಬನ್ನಿ ಇವಾಗ ಮಾಗೋಡ್ ಫಾಲ್ಸ್ಗೆ ಬರೋಣ. ಮೊದಲು ಹೋಗಿದ್ದು ಸಹಸ್ರಲಿಂಗಕ್ಕೆ. ಸಹಸ್ರಲಿಂಗವನ್ನು ನೋಡ್ಕೊಂಡ್ಬಿಟ್ಟು ಇವಾಗ ಸಹಸ್ರಲಿಂಗದಿಂದ ನಾವು ಸಿರ್ಸಿ ನಿಯರ್ ಇರುವಂತಹ ಮಾಗೋಡ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಬೆಡ್ತಿ ನದಿ ಅಥವಾ ಗಂಗಾವಳಿ ಅಂತ ಏನು ಕರಿತೀವಲ್ಲ, ಅದು ಅಲ್ಲಿಂದ ಸುಮಾರು 200 ಮೀಟರಷ್ಟು ಎತ್ತರದಿಂದ ಎರಡೂ ಘಟ್ಟಗಳಲ್ಲಿ ಈ ವಾಟರ್ಫಾಲ್ ಧುಮುಕುತ್ತೆ. ಈ ಜಲಪಾತದ ಮೂಲ ಬೆಡ್ತಿ ನದಿ. ಮಳೆಗಾಲದುದ್ದಕ್ಕೂ ಹಸಿರು ಕಾವ್ಯ ಮೈದೆಳೆಯುತ್ತದೆ. ಯಲ್ಲಾಪುರದಿಂದ 16 ಕಿಲೋಮೀಟರ್ ದೂರ ಜಲಪಾತದ ಬಳಿಯವರೆಗೂ ವಾಹನವನ್ನು ಒಯ್ಬೋದು. ತಂಗುವ ವಿಚಾರವಿದ್ದರೆ ಮತ್ತೆ ಯಲ್ಲಾಪುರ ಪಟ್ಟಣಕ್ಕೆ ಬರಬೇಕು. ಇನ್ನು ಕಾರವಾರ ಹುಬ್ಬಳ್ಳಿ ಮಾರ್ಗದಲ್ಲಿ ಯಲ್ಲಾಪುರಕ್ಕೆ ಪಶ್ಚಿಮದಲ್ಲಿ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ಕವಲೊಡೆಯುವುದು. ಈ ಡೈವರ್ಷನ್ ಎಡಮಾರ್ಗದಲ್ಲಿ ಅಂದರೆ ಲೆಫ್ಟ್ ಸೈಡು ಸುಮಾರು 13 ಕಿಲೋಮೀಟರ್ ದೂರದಲ್ಲಿ ಮಾಗೋಡು ಗ್ರಾಮವಿದೆ. ಇದರ ಬಳಿಯೇ ಜಲಪಾತವಿದೆ. ಹಚ್ಚ ಹಸಿರಿನ ಕಾಡಿನ ಮಧ್ಯೆ ಸುಮಾರು 1.5 ಕಿಲೋಮೀಟರ್ ನಡೆದು ದಟ್ಟವಾಗಿ ಬೊಂಬೆಗಳು ಬೆಳೆದಿರುವ ಬೆಟ್ಟವನ್ನು ಹತ್ತಿ ಮೇಲೆ ಪೂರ್ವಾಭಿಮುಖವಾಗಿ ನಿಂತರೆ ಬೆಡ್ತಿ ನದಿಯ ಮೇಲಿನ ಕಣಿವೆಯ ದೃಶ್ಯ ಕಾಣ್ಬೋದು. ಇಲ್ಲಿಂದ ನದಿ ಬೆಟ್ಟದ ಇಳಿಜಾರಿನಲ್ಲಿ ಮುಂದುವರೆದು ಸುಮಾರು 60 ಕಿಲೋಮೀಟರ್ ಕೆಳಕ್ಕೆ ಹಂತ ಹಂತವಾಗಿ ಧುಮುಕಿ ಕೊಳದಂತೆ ಸೇರಿ ಮತ್ತೆ ಅಲ್ಲಿಂದ ಮುಂದೆ 184 ಮೀಟರ್ ಧುಮುಕುತ್ತೆ. ಇತ್ತೀಚೆಗೆ ಜಲಪಾತದ ವೀಕ್ಷಣೆಗೆ ಅನುಕೂಲಿಸಲು ದುರ್ಗಮ ದಾರಿ ಸರಿಪಡಿಸಿ ಪ್ರವಾಸಿ ಮಂದಿರ ಕಟ್ಟಿಸಿದ್ದಾರೆ. ಆದರೂ ಕೂಡ ರೋಡ್ ಅಷ್ಟಕ್ಕಷ್ಟೇ ಇದೆ. ಹಾಲಿನ ನೊರೆಯಂತೆ ನಯವಾಗಿ ಹರಿದಿಳಿಯುವ ಈ ಜಲಪಾತದ ಸೌಂದರ್ಯ ಬೆರಗುಗೊಳಿಸುವಂಥದ್ದು. ಸಿರ್ಸಿ ಯಲ್ಲಾಪುರ ಮಾರ್ಗದಲ್ಲಿರುವ ಮಂಚಿಕೆರೆ ಗ್ರಾಮದಿಂದ ಸುಮಾರು 8 ಕಿಲೋಮೀಟರ್ ದೂರ ನಾವು ಕಾಲ್ನಡಿಗೆಯಿಂದ ಸಾಗಿ ಮಾಗೋಡು ಜಲಪಾತಕ್ಕೆ ತಳಕ್ಕೆ ಹೋಗ್ಬೋದು, ಅಥವಾ ನಾವು ಸೀದಾ ಕಾರಲ್ಲೇ ನಾವು ಹೋಗ್ಬಿಟ್ಟು ತಲುಪ್ಬೋದು. ಈ ಜಲಪಾತದ ಸಮೀಪದಲ್ಲಿರುವ ಗುಡ್ಡದಲ್ಲಿ ಚಕ್ರವ್ಯೂಹಾಕಾರದ ಒಂದು ಪುರಾತನ ಕೋಟೆ ಕೂಡ ಇದೆ, ಅದನ್ನು ಕೂಡ ನೋಡ್ಕೊಂಬರ್ಬೋದು. ಮತ್ತು ಸ್ವಾದಿ ಅರಸ ತನ್ನ ಪ್ರೇಯಸಿಯ ರಕ್ಷಣೆಗಾಗಿ ಇದನ್ನು ಕಟ್ಟಿಸದೆನ್ನಲಾಗಿದೆ. ಸ್ವಾದಿ ಅರಸ ಹೊಲೆಯರ ಜನಾಂಗದ ಹೆಣ್ಣು ಮಗಳನ್ನು ಪ್ರೀತಿ ಮಾಡುತ್ತಿದ್ದನು ಎನ್ನಲಾಗಿದೆ. ಹಾಗಾಗಿ ಈ ಕೋಟೆಗೆ ಹೊಲತಿ ಕೋಟೆ ಎಂಬ ಹೆಸರು ಈಗಲೂ ಇದೆ. ಈ ಕಾರಣಕ್ಕಾಗಿ ಮಾಗೋಡು ಜಲಪಾತಕ್ಕೆ ಹೊಲತಿ ಜೋಗ ಎಂದು ಹೆಸರಿದೆ. ಕೋಟೆಗೆ ಒಂದೇ ಪ್ರವೇಶ ದ್ವಾರವಿದ್ದು ಬೆಡ್ತಿ ಮತ್ತು ಶಾಲ್ಮಲ ಹೊಳೆಗಳು ಈ ಕೋಟೆಯನ್ನು ಮೂರೂ ಕಡೆಗಳಿಂದ ಸುತ್ತುವರಿದಿವೆ. ಇವಾಗ ನಾವು ಮಾಗೋಡು ಜಲಪಾತಕ್ಕೆ ತಲುಪಿದ್ದೀವಿ. ಯಾವಾಗಾದರೂ ಸ್ವಾದಿ ಕೋಟೆಗೆ ನೀವು ವಿಸಿಟ್ ಮಾಡೋರಿದ್ದರೆ ಮಾಡಿ. ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಸೊ ಆಲ್ರೆಡಿ ಟೈಮ್ ಆಗಿತ್ತು, 5:30 ಆಗಿತ್ತು ಆಲ್ರೆಡಿ ನಾವು ರೀಚ್ ಆದಾಗ. ಸೊ ಹಾಗಾಗಿ ನೋಡಿ ನಾವು ಬಂದು ಇಳೀತಾ ಇದ್ದೀವಿ. ಕಾರ್ ಪಾರ್ಕಿಂಗ್ಗೆ ತುಂಬ ವ್ಯವಸ್ಥೆ ಇದೆ. ಇನ್ನು ರೋಡ್ ಕಂಡೀಷನ್ ಅಷ್ಟಕ್ಕಷ್ಟೇ, ಟಾರ್ ರೋಡ್ ಇದೆ, ಅದರಲ್ಲೂ ಹಳ್ಳ ಗುಂಡಿಗಳಿವೆ. ಫಾಸ್ಟಾಗಿ ಹೋಗ್ಲಿಕ್ಕಂತೂ ಆಗೋದೇ ಇಲ್ಲ, ನೆಟ್ವರ್ಕ್ ಅಂತೂ ಸಿಗೋದೂ ಇಲ್ಲ. ಸೊ ನೀವು ಸ್ಥಳೀಯರಿಗೆ ಅಡ್ರೆಸ್ ಕೇಳ್ಕೊಂಡು ಹೋದರೆ ಉತ್ತಮ, ಆರ್ ಆಫ್ಲೈನ್ ಮ್ಯಾಪ್ಸು ಡೌನ್ಲೋಡ್ ಮಾಡಿಕೊಂಡ್ರೆ ಹೋಗ್ಬೋದು. ನೋಡಿ, ಇದು ಎಂಟ್ರಿ. ಕಾರ್ ಪಾರ್ಕಿಂಗಿಗೆಲ್ಲ ವ್ಯವಸ್ಥೆ ಇದೆ. ಎಲ್ಲ ಕಡೆ ಬೋರ್ಡ್ ಇವೆ, ಕನ್ಫ್ಯೂಷನ್ ಏನಾಗಲ್ಲ.
Only thing
Is road is bad, mostly ಮಳೆ ಬಂದು ಈ ಥರ ಆಗಿರ್ಬೋದು. ಪಾರ್ಕಿಂಗ್ ಅಂತೂ ಚೆನ್ನಾಗಿದೆ. ಏನು ಅಂದರೆ ಸಿಕ್ಕಾಪಟ್ಟೆ ಇಲ್ಲಿ ಕೋತಿಗಳಿವೆ ನೋಡಿ. ಇವಾಗ ಮಾಗೋಡ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ನೀರು ಫುಲ್ ಫ್ಲೋ ಇದೆ ಅನಿಸುತ್ತೆ, ಸೌಂಡ್ ಕೇಳ್ತಾ ಇದೆ. ಅಲ್ಲಲ್ಲಿ ಬೋರ್ಡ್ಗಳನ್ನ ಹಾಕಿದ್ದಾರೆ ಮಾಗೋಡ್ ಫಾಲ್ಸ್ ಅಂತ. ಒಂದು ಬೋರ್ಡ್ ಇದೆ, ಸ್ಕ್ರೀನ್ಶಾಟ್ ಮಾಡಿಕೊಂಡು ಓದ್ಕೊಂಬಿಡಿ ನಿಧಾನಕ್ಕೆ. ಇದು ಹುಬ್ಬಳ್ಳಿಯ ಉಣಕಲ್ ಕೆರೆ ಏನಿದೆಯಲ್ವ, ಅಲ್ಲಿಂದ ಉಗಮ ಅಂತ ಹೇಳಿ ಬರ್ತಿದ್ರು. ಹುಬ್ಬಳ್ಳಿಯಲ್ಲಿರುವ ಉಣಕಲ್ ಕೆರೆ ಏನಿದೆಯಲ್ಲ ಫೇಮಸ್ಸು, ಅದು ನೋಡಿ. The first view of Magod falls. ಸುಮಾರು ಒಂದು 4 ವ್ಯೂ ಪಾಯಿಂಟ್ಸ್ ಇದೆ, ಬಟ್ ಈ ವ್ಯೂ ಪಾಯಿಂಟ್ಸಲ್ಲೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇರೋದು ಫಾಲ್ಸು.
ಎಂಟ್ರಿ ಆದ ತಕ್ಷಣ ಲೆಫ್ಟ್ ಸೈಡ್ ಕಾಣೋದೇ ಒಂದು ಮೇನ್ ವ್ಯೂ ಪಾಯಿಂಟು. ಅದ್ರ ನೆಕ್ಸ್ಟು ಡೌನ್ಗೆ ಸ್ಟೆಪ್ಸ್ ಇಳ್ಕೊಂಡು ಹೋಗಿ ಮತ್ತೆ ಮತ್ತೆ ಏನಾಗುತ್ತೆ, ಮತ್ತೆ ಸ್ಟೆಪ್ಸ್ನ ಮೇಲೆ ಹತ್ತಬೇಕು. ಒಂದು 4 ವ್ಯೂ ಪಾಯಿಂಟ್ಸ್ ಇದೆ. ಇದರಲ್ಲಿ ತುಂಬ ಚೆನ್ನಾಗಿ ಅಂದರೆ ಕ್ಲಿಯರಾಗಿ ಕಾಣಿಸ್ತಾ ಇರೋದು. ಆ 3 ವ್ಯೂ ಪಾಯಿಂಟ್ಸಲ್ಲೆಲ್ಲ ಏನಾಗ್ತಿದೆ ಅಂದರೆ ಗಿಡ ಮರ ಎಲ್ಲ ಬೆಳೆದಿರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ. ನೋಡಿ, ಈ ಥರ ಕಾಣ್ತಾ ಇದೆ. ಫಾಲ್ಸಿಂದ ರೈಟ್ ಸೈಡ್ ಫುಲ್ ಫಾಗಿ ಬರ್ತಾ ಇದೆ. ಸೊ ಇನ್ನೇನು ಸಂಜೆ ಆಗೋ ಅಷ್ಟರಲ್ಲಿ ಅದೇನಾಗುತ್ತೆ ಅಂದರೆ ಫುಲ್ ಕವರ್ ಆಗಿಬಿಡುತ್ತೆ. ಸೊ ಮಳೆ ಬರ್ತಿದ್ರಿಂದ ಮತ್ತು ಆ ನೀರು ಮೇಲಿಂದ ಬಿದ್ದು ಅದು ಫಾಗ್ ಕ್ರಿಯೇಟ್ ಆಗ್ತಾಯಿತ್ತು. ನೋಡಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾವೇನು ಎಂಟ್ರಿ ಆದ ತಕ್ಷಣ left side main point view point ನೋಡ್ಕೊಂಬಂದ್ವಲ್ವ, ಇವಾಗ ಅದ್ರ ಡೌನ್ ಸೈಡ್ ಸ್ಟೆಪ್ ಇಳಿಬೇಕು ಕೆಳಗಡೆ. ದಾರಿ ಉದ್ದಕ್ಕೂ ಕುತ್ಕೊಳ್ಳೋಕ್ಕೆ ಜಾಗಗಳಿವೆ, ಬೆಂಚಸ್ಸನ್ನು ಹಾಕಿದ್ದಾರೆ, ಡಸ್ಟ್ಬಿನ್ಸ್ ಇದೆ. So please make use of it. ಜಾಗ ತುಂಬ ನೀಟಾಗಿದೆ. ಸ್ಟೆಪ್ಸ್ ಇಳ್ಕೊಂಬಂದರೆ ಹಾಗೆ ಇದು ಸೆಕೆಂಡ್ ವ್ಯೂ ಪಾಯಿಂಟ್. ಇಲ್ಲಿ ಫುಲ್ ಫಾಗಿ ಆಗಿದೆ, ಏನು ಕಾಣಿಸ್ತಾನೂ ಇಲ್ಲ. ಮತ್ತು ಇಲ್ಲಿಂದ ಮೇಲ್ಗಡೆ ಸ್ಟೆಪ್ಸ್ ಇದೆ, ಅದನ್ನು ಹತ್ಕೊಂಡು ಹೋದರೆ ಥರ್ಡ್ ಫೋರ್ತ್ ವ್ಯೂ ಪಾಯಿಂಟ್ಸ್ ಕಾಣಿಸುತ್ತೆ. ಸೊ ನೋಡಿದ್ರಲ್ವ ಸುಂದರವಾದ ಮಾಗೋಡು ಜಲಪಾತವನ್ನು. ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Take care.